ಏನೇನದು?
ನಡೀರಿ ಮುಂದಕ್ಕೆ ಕೇಳೂರಿ. ಊಟ ಎಲ್ಲ ಮುಗಿಸ್ಕೊಂಡು ಸ್ಟೇಜ್ ಮೇಲೆ ಹೋಗಿ ಫೋಟೋ ವೀಡಿಯೋಸ್ ಮಾಡ್ಕೊಳಕ್ಕೆ ಒಳ್ಳೆ ಪ್ಲೇಸು ಅಂತಲೇ ಹೇಳ್ಬೋದು. ಬಟ್ ಏನು ಮಾಡೋದು. ಹಲೋ ಹಾಯ್ ನಮಸ್ಕಾರ fam, welcome back to my YouTube channel. ನಾನು ನಿಮ್ಮ ಶೀಲಾ ರಮೇಶ್ ಮೈಸೂರಿಂದ. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ. ನಾನು ಕೂಡ ತುಂಬಾ ಚೆನ್ನಾಗಿದ್ದೀನಿ. ಸೊ ಇದು ಮಂಡೇ ವ್ಲಾಗ್ ಆಗಿರುತ್ತೆ. ಮಂಡೇ ಆಲ್ರೆಡಿ ನಾನು ಮಾರ್ನಿಂಗ್ ಬೇಗನೆ ಎದ್ದು ಕೆಲಸ ಎಲ್ಲ ಮುಗಿಸಿ ಪೂಜೆ ಕೂಡ ಆಗಿದೆ. ಆಲ್ಮೋಸ್ಟು ಕಾಫಿ ಟೀ ಇದೆಲ್ಲನೂ ಕೂಡ ಆಗಿದೆ. ಆ್ಯಂಡ್ ನನ್ನ ಮಗ ಸ್ನಾನ ಮಾಡ್ಕೊಂಡು ಬಂದಿದ್ದಾನೆ, ಅವನು ಸ್ಕೂಲ್ಗೆ ರೆಡಿ ಆಗ್ತಾ ಇದ್ದಾನೆ. ಈಗ ತಿಂಡಿ ಏನು ಪ್ರಿಪೇರ್ ಮಾಡೋದು, ಲೈಟಾಗಿ ಸ್ವಲ್ಪ ಟೊಮೆಟೊ ಬಾತ್ ರೆಡಿ ಮಾಡೋಣ ಅಂದ್ಕೊಂಡಿದ್ದೀನಿ. ಸೊ ಇವತ್ತಿನ ಒಂದು ವ್ಲಾಗ್ನ, ಡೈಲಿ ವ್ಲಾಗ್ನ ಸ್ಟಾರ್ಟ್ ಮಾಡ್ಕೊಂಡಿರ್ ಮಾಡ್ಕೊಂಡು ಮಾಡ್ಕೋತಾ ಇರ್ತೀನಿ, ಸಾರಿ ಮಾಡ್ಕೋತಾ ಇದ್ದೀನಿ. ಸೊ ಇವತ್ತಿನ ದಿನ ಹೆಂಗಿರುತ್ತೆ ನಿಜವಾಗ್ಲೂ ಗೊತ್ತಿಲ್ಲ. ಇವತ್ತಿನ ದಿನ ಪೂರ್ತಿ ಹೆಂಗಿರುತ್ತೆ ನಾನು ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ಅದನ್ನು ನೋಡೋದಕ್ಕೂ ಮೊದಲು ನೀವೆಲ್ಲರೂ ಏನು ಮಾಡಬೇಕು ಅಂತ ಗೊತ್ತಲ್ವಾ? ಎಸ್, ಯಾರಾದರೂ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ವಿಡಿಯೋನ ನೋಡ್ತಾ ಇದ್ದರೆ ಪ್ಲೀಸ್ ಮೊದಲು ಹೋಗಿ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಈ ವಿಡಿಯೋ ನಿಮಗೆ ಸ್ವಲ್ಪನಾದರೂ ಇಷ್ಟ ಆಗಿದರೆ ನಿಮ್ಮ ಫ್ಯಾಮಿಲಿ ಆ್ಯಂಡ್ ಫ್ರೆಂಡ್ಸ್ಗೆ ಕೂಡ ಶೇರ್ನ ಮಾಡಿ. ಅಮ್ಮ ಶೇರ್ನ ಮಾಡಿ ಪಕ್ಕದಲ್ಲೇ ಕಾಣೋ ಬೆಲ್ಲೈಕನ್ನ ಕ್ಲಿಕ್ ಮಾಡೋದನ್ನ ಮರಿಬೇಡಿ. ಅದ್ರ ಮೂಲಕ ನಾನು ಬಿಡುವಂಥ ಹೊಸ ಹೊಸ ವಿಡಿಯೋಗಳ ನೋಟಿಫಿಕೇಶನ್ ನಿಮ್ಮ ಫೋನಿಗೆ ಬಂದು ರೀಚ್ ಆಗುತ್ತೆ ಅಂತ ಹೇಳ್ತಾ ಇವತ್ತಿನ ಒಂದು ವಿಡಿಯೋನ ನಾನೀಗ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಸೊ ಎಲ್ಲೂ ಕೂಡ ಮಿಸ್ ಮಾಡದೆ ಸ್ಕಿಪ್ ಮಾಡದೆ ನೋಡ್ತಾ ಇರಿ SheelaRamesh vlog. ಈಗ ತಿಂಡಿ ಮಾಡಿ ಫಟಾಫಟ್ ಅಂತ ನನ್ನ ಮಗನ ಸ್ಕೂಲಿಗೆ ಕಳಿಸ್ಬಿಡೋಣ. ಹಾಗೆ ಆಲ್ರೆಡಿ ನಾನು ಕೆಲಸ ಎಲ್ಲ ಮುಗಿಸಿ ನನ್ನ ಮಗನ ಸ್ಕೂಲಿಗೆ ಕಳಿಸಿ ರೆಡಿ ಕೂಡ ಆಗಿದ್ದೀನಿ. ನೋಡಿ ಎಷ್ಟು ಚೆಂದಾಗಿ ಕಾಣಿಸ್ತಾ ಇದ್ದೀನಿ. ಎಲ್ಲಿಗೆ ಹೋಗ್ತಾ ಇದ್ದೀನಿ ಅಂತ ಅನ್ಕೋತಾ ಇದ್ದೀರಾ? ಎಸ್, ಒಂದು ಮದುವೆ ಇದೆ, ಮದುವೆಗೆ ಹೋಗಬೇಕು. ಹಾಗಾಗಿ ಮದುವೆಗೆ ರೆಡಿಯಾಗಿದ್ದೀನಿ. ಮದುವೆ ಬಂದು ನಮ್ಮ ಯಜಮಾನ್ರು ತಂಗಿ ಮಗಳು ಮಗನ ಮದುವೆ ಇದೆ. I mean cousin sister ಮದುವೆ ಇದೆ, ಮದುವೆಗೆ ಹೋಗಬೇಕು. ಹಾಗಾಗಿ ರೆಡಿ ಆಗ್ತಾಯಿದ್ದೀನಿ. ಆಲ್ರೆಡಿ ರೆಡಿಯೆಲ್ಲ ಆಗಿದ್ದಾಯಿತು. ಇನ್ನು ಅವ್ರು ಇವಾಗ ಸ್ನಾನಕ್ಕೆ ಹೋಗೋರೆ ಅಷ್ಟೇ. ಅವ್ರು ಬರೋ ತನಕ ಏನು ಮಾಡೋದು, ನೈನ್ ಪಾಲಿಷ್ ಆದರೂ ಹಾಕೋತಾ ಇರೋಣ ಅಂತ ಹೇಳಿ ಹಾಕೋತಾ ಇದ್ದೀನಿ. ಏನು ಅಂತಂದರೆ ನಾನು ಫಸ್ಟೇ ನೈನ್ ಪಾಲಿಷ್ ಹಾಕಿದ್ದೆ, ಅದು ಅರ್ಧ ರಿಮೂವ್ ಆಗಿದೆ, ಅರ್ಧ ರಿಮೂವ್ ಆಗಿಲ್ಲ. ಅದನ್ನು ಇವಾಗ ನಾನು ಕ್ಲೀನ್ ಮಾಡೋಕ್ಕೂ ಕೂಡ ಹೋಗ್ತಾ ಇಲ್ಲ. ಅದ್ರ ಮೇಲೇ ಕೋಟ್ ಹೊಡಿತಾ ಇದ್ದೀನಿ. ಚೆನ್ನಾಗಿ ಬರ್ತಾಯಿಲ್ಲ, ಆದರೂ ಪರವಾಗಿಲ್ಲ. ಇಷ್ಟು ಚಂದ ರೆಡಿಯಾದಾಗ ನೈನ್ ಪಾಲಿಷ್ ಹಾಕ್ಕೊಳ್ಳಿಲ್ಲ ಅಂತಂದರೆ ಅಷ್ಟು ಚಂದ ಕಾಣಿಸಲ್ಲ ಅಲ್ವಾ, ವಿಡಿಯೋ ಎಲ್ಲ ಮಾಡ್ಕೋಬೇಕಲ್ಲ ಸ್ವಲ್ಪ, ಹಾಗಾಗಿ ಹಚ್ಕೋತಾ ಇದ್ದೀನಿ. ಏನು ಗೊತ್ತಾ, ಅದು ನಾನು ಫಸ್ಟ್ ಏನು ಹಾಕಿದ್ದೀನಲ್ಲ ಆ ಕಲ್ಲರ್ದೇನೆ ಹಾಕಿದ್ರೆ ಸ್ವಲ್ಪ ಮ್ಯಾಚ್, ಅದು ಹಳೇದೇನೈತೆ ಅದು ಸ್ವಲ್ಪ ಮುಚ್ಕೊಳ್ಳುತ್ತೆ ಅಂತ ಹಾಕೋತಾ ಇದ್ದೀನಿ. ಬಟ್ ಅದು ಖಾಲಿ ಆಗ್ಬಿಟ್ಟೈತೆ, ಪರವಾಗಿಲ್ಲ ಅಡ್ಜಸ್ಟ್ ಮಾಡಿಬಿಟ್ಟು ಹಾಕೋತೀನಿ ಇವಾಗ ಹೆಂಗೋ ಮಾಡಿ. ಸೀರೆಗೂ ಮ್ಯಾಚ್ ಆಗುತ್ತೆ ಅಂತ ನೋಡಿ, ಸೀರೆಗೂ ಸ್ವಲ್ಪ ಮ್ಯಾಚ್ ಆಗ್ತೈತೆ, ಹಾಗಾಗಿ ಅದನ್ನೇ ಹಾಕೊಳ್ಳೋಣ ಅಂತ ಹೇಳಿ ಹಾಕೋತಾ ಇರೋದು. ಮತ್ತು ಎಲ್ಲರೂ ಏನು ಮಾಡ್ತಾಯಿದ್ದೀರಾ? ಎಲ್ರದ್ದು ತಿಂಡಿ ಆಯಿತಾ? ಏನು ಸಮಾಚಾರ ತಿಳಿಸುವಂಥವರಾಗಿ ಕೇಳೋಣ, ಏನಾದರೂ ಹೇಳೋದಿದ್ರೆ. ರೈಟ್ ಹ್ಯಾಂಡ್ಗೆ ಹಾಕ್ಕೊಳ್ಳ ಬೇಡವಾ ಅಂತ ಯೋಚನೆ ಮಾಡ್ತಾ ಇದ್ದೀನಿ, ಹಾಕ್ಕೊಳ್ಳ ಚೆನ್ನಾಗಿ ಕಾಣುತ್ತಾ ಅಂತ. ರೈಟ್ ಹ್ಯಾಂಡಲ್ಲೂ ಐತೆ ಸ್ವಲ್ಪ, ಇದೊಂದು ಚೆನ್ನಾಗಿ ಬರಲಿಲ್ಲ, ಹೋಗ್ಬಿಡ್ತು. ಇವು ನಾಲ್ಕು ಚೆನ್ನಾಗಿ ಬಂದವು, ಇದು ಚೆನ್ನಾಗಿ ಬರಲಿಲ್ಲ, ಆ ಕಡೆ ಈ ಕಡೆ ಎಲ್ಲ ಸ್ಪ್ರೆಡ್ ಆಗ್ಬಿಡ್ತು. ಆದರೂ ಪರವಾಗಿಲ್ಲ, ಹಾಕೊಳ್ಳೋಣ, ಇದಕ್ಕೂ ಹಾಕೋತೀನಿ. ಇದರಲ್ಲೂ ನೋಡಿ ಸೊ ಸ್ವಲ್ಪ ಐತೆ, ಹಾಕಲಿಲ್ಲ ಅಂತ ಅಂದರೆ ಚೆನ್ನಾಗಿ ಕಾಣಲ್ಲ, ಹಾಕೊಳ್ಳೋಣ. ಖಾಲಿ ಆಗ್ಬಿಟ್ರೆ ಇದೊಂದು ಗೋಳು, ಹೆಂಗೆ ಮಾಡಿದ್ರು ಚೆನ್ನಾಗಿ ಬರೋಲ್ಲ, ಅದೇ ಬೇಜಾರು. ಕಾಲಿನ ಬೆರಳಿಗೆಲ್ಲ ಹಾಕಲ್ಲ, ಯಾಕೆ ಹೇಳಿ? ಇವಾಗಿರೋದೇ ಇಷ್ಟು ಇಷ್ಟು ನಮ್ಮ ಇವ ಕೈ ಬೆರಳುಗಳಿಗೆ ಹಾಕೊಳ್ಳೋದೇನೇ ಕಷ್ಟ ಆಗೈತೆ. ಈ ಬೆರಳಿಗೆ ಚೆನ್ನಾಗಿ ಬತ್ತಲ್ಲ ಯಾಕೋ, ಹೋಗ್ಲಿ ಬಿಡಿ, ಪರವಾಗಿಲ್ಲ, ಅಡ್ಜಸ್ಟ್ ಮಾಡ್ಕೊಳ್ಳೋಣ, ಏನು ಮಾಡೋಕ್ಕೈತೈತೆ ಅಲ್ವಾ? ಏನಂತೀರ? ನೋಡಿ ಇವಕ್ಕೆಲ್ಲ ಚೆನ್ನಾಗಿ ಬರ್ತೈತೆ, ಆ ಕೈದು ಅದಕ್ಕೆ ಚೆನ್ನಾಗಿ ಬರಲಿಲ್ಲ, ಈ ಕೈದು ಇದಕ್ಕೆ ಚೆನ್ನಾಗಿ ಬರಲಿಲ್ಲ. ಏನು ಪ್ರಾಬ್ಲಮ್ ಆಯಿತು ಗೊತ್ತಿಲ್ಲಲ್ಲ. ನನಗೆ ನೈಲ್ಸೇ ಚೆನ್ನಾಗಿ ಬೆಳೆಯಲ್ಲ, ಅದೇ ಬೇಜಾರು. ಎಷ್ಟು ಶಾರ್ಪೆಲ್ಲ ಕೊಡ್ತಾ ಇರ್ತೀನಿ, ಹಂಗೂ ನನಗೆ ನೈಲ್ಸ್ ಚೆನ್ನಾಗಿ ಬರಲ್ಲ. ಚಂದ ಬೆಳೆಸ್ಬೇಕು, ನೀ ಉದ್ದ ಬೆಳೆಸ್ಬೇಕು ಅಂತ ಆಸೆ, ಬಟ್ ಮುರಿದು ಮುರಿದು ಹೋಯ್ತೈತೆ. ಏನು ಮಾಡೋದು, ಕೆಲಸ ಬೇರೆ, ನೀರಲ್ಲೇ ಇರೋದು, ಈ ವಾಶ್ರೂಮ್ ತೊಳೆಯೋದು, ಕಾಂಪೌಂಡ್ ತೊಳೆಯೋದು ಎಲ್ಲ ಇದ್ದಾಗಂತೂ ನಾವು ಮುರಿಯೋದೇ ಬೇಡ, ತೊಳೆದ್ಬಿಟ್ಟು ಒಳಗಡೆ ಬರೋಷ್ಟ್ರಲ್ಲಿ ಅವೇನೇ ಮುರಿದೋಗಿರ್ತವೆ. ಹೋಯ್ತು ಹೋಯ್ತು ಈ ಬೆರಳಿದು. ಛೇ, ಜಾಸ್ತಿ ಹಾಕ್ಬಿಟ್ನಲ್ಲ, ಹೋಗಲಿ ಬಿಡಿ, ಚೆನ್ನಾಗಿ ಕಾಣಲ್ಲ.
ಹಾಗೆ ಸ್ವಲ್ಪ ಹಾಕೋಣ. ಅದೇನು ಅಂದರೆ ಒರೆಸ್ಬಿಟ್ಟು ಮೇಲೆ ಕೋಟ್ ಹೊಡಿತೀವಿ ಅಂತ ಅಂದ್ರೇ ಚೆನ್ನಾಗಿ ಬರೋಲ್ಲ, ಡಮ್ಮಿ ಆಗಿಬಿಡುತ್ತೆ. ಬಟ್ ಪರವಾಗಿಲ್ಲ, ಇವಾಗ ಸದ್ಯಕ್ಕಿರಲಿ. ನೋಡಿ, ನೈಲ್ ಪಾಲಿಷ್ ಇದ್ರೇ ಒಂಥರ ಲುಕ್ ಅಲ್ವಾ, ಎಷ್ಟು ಚೆಂದ ಕಾಣಿಸ್ತೈತೆ. ಬೇಗ ಡ್ರೈನೂ ಆಗ್ಬಿಡುತ್ತೆ, ಟೈಮ್ ತೊಗೊಳಲ್ಲ, ಫಟಾಫಟ್ ಅಂತ ಡ್ರೈ ಆಗ್ಬಿಡುತ್ತೆ. ಅವ್ರದ್ದು ಸ್ನಾನ ಮುಗಿಸ್ಕೊಂಡು ಬಂದರು. ಇವಾಗ ಚಲೋ ಚಲೋ ಹೊರಡುಮ ಫಂಕ್ಷನಿಗೆ. ನೋಡಿ, ಈ ರೀತಿಯಾಗಿ ರೆಡಿಯಾಗಿದ್ದೀನಿ, ಸಿಂಪಲಾಗಿ ರೆಡಿಯಾಗಿದ್ದೀನಿ, ಆದರೂ ತುಂಬ ಕ್ಯೂಟಾಗಿ ಕಾಣಿಸ್ತಾ ಇದ್ದೀನಿ ಅಲ್ವಾ. ಫೋಟೋ ತಗೋತಾ ಇದ್ದೀನಿ ಅಷ್ಟೆ. ಫೈನಲಿ ಮದುವೆ ಮನೆ ಹತ್ರ ಬಂದ್ವಿ. ಹೆಲ್ಮೆಟ್ ಹಾಕೊಬಂದು ನನ್ನ ತಲೆ ಎಲ್ಲ ಹೋಯ್ತು, ಹೇರ್ ಸ್ಟೈಲೆಲ್ಲ ಹಾಳಾಗೋಯ್ತು. ಏನು ಮಾಡೋಕ್ಕಾಗಲ್ಲ, ಈಗ ಹಿಂಗೇನೆ ಹೋಯ್ತೀನಿ. ಏನು ಮಾಡ್ಲಾ, ಜೋಬಲ್ಲಿ ಕೋಮ್ ಇಟ್ಕೊಂಡಿರ್ತಾರೆ, ಕೋಮ್ ಮಾಡ್ಕೋತಾರೆ, ನಾವು ಅದನ್ನು ಮಾಡ್ಕೊಳಕ್ಕಾಗಲ್ಲ ಅಲ್ವಾ. ಪೊಲೀಸ್ ಭವನ್. ಹ್ಞೂ ಫುಲ್ ಮಿಂಚಿಂಗು ಫ್ರೆಂಡ್ಸ್, ನನಗಿಂತ ಜಾಸ್ತಿ ಮಿಂಚಿಂಗು.
Yes yes yes.
ಎಷ್ಟು ಮಿಂಚಿಂಗು ಅಂದರೆ ಅಲ್ಲಿ ಎಂಟ್ರೆನ್ಸಿಂದ ಹೋದ್ರಾಗಲ್ವೇನೋ, ಎಂಟ್ರೆನ್ಸಿಗೆ ರೆಡಿ ಮಾಡಿರೋದು ಏನಕ್ಕೆ ಮಾಡಿರ್ತಾರೆ ಹಂಗೆ ಜಿಗಿಮಿಗಿ ಅಂತ. ತಂಗಿ ಮಗಳು ಮದುವೆಗೆ ಎಂಟ್ರೆನ್ಸ್ ಬಿಟ್ಟು ಇನ್ನೆಲ್ಲ ಕಡೆ ಕರ್ಕೊಂಡು ಹೋಗ್ತಾರೆ. ಹಾಗೆ ಇವಾಗ ಒಳಗಡೆ ಬಂದ್ವಿ. ಒಳಗಡೆ ಬಂದರೆ ಇಲ್ಲೆಲ್ಲರೂ ಫೋಟೋನ ತೆಗೆಸ್ತಾ ಇದ್ದಾರೆ, ಅದನ್ನು ನೋಡಿದ್ರೆ ಗೊತ್ತಾಗುತ್ತೆ. ಹೌದು, ಇಲ್ಲಿ ಬಂದು ಸೆಲ್ಫಿ ವಾಲ್ನ ರೆಡಿ ಮಾಡಿದ್ದಾರೆ. ಅದರಿಂದ ಒಳಗಡೆ ಬಂದರೆ ಆಲ್ರೆಡಿ ನಾವು ಬರುವಷ್ಟರಲ್ಲಿ ಧಾರೆ ಎಲ್ಲ ಮುಗಿದು ಹುಡುಗ ಹುಡುಗಿ ರಿಸೆಪ್ಷನ್ಗೆ ಅಂತ ಹೇಳಿ ರೆಡಿ ಆಗಲಿಕ್ಕೆ ಹೋಗಿದ್ರು. ಹಾಗೆಯೇ ಧಾರೆ ಮುಗಿದ್ಮೇಲೆ ಎಲ್ಲರೂ ಊಟಕ್ಕೂ ಕೂಡ ಹೋಗಿರ್ತಾರಲ್ವ, ಹಂಗಾಗಿ ಎಲ್ಲ ಸ್ವಲ್ಪ ಖಾಲಿ ಖಾಲಿ ಥರನೇ ಅನ್ನಿಸ್ತಾ ಇತ್ತು. ಅದಾದಮೇಲೆ ನೋಡ್ತಾ ಇರ್ಬೋದು, ರಿಸೆಪ್ಷನ್ ಹಾಲಂತೂ ಸಖತ್ತಾಗಿ ರೆಡಿ ಮಾಡಿದರು ಅಂತಲೇ ಹೇಳ್ಬೋದು. ತುಂಬ ಚೆನ್ನಾಗಿ ಒಂಥರ ಯೂನಿಕ್ಕಾಗಿ ಕಾಣಿಸ್ತಾ ಇತ್ತು ಅಂತ ಹೇಳ್ಬೋದು. ನನಗೆ ತುಂಬ ಇಷ್ಟ ಆಯಿತು. ಅದಾದಮೇಲೆ ನಾವು ಇಲ್ಲಿ ಎಲ್ಲ ಒಂದು ಸ್ವಲ್ಪ ಹೊತ್ತು ಕೂತಿದ್ದು ಮಾತಾಡಿಕೊಂಡು ಅದಾದಮೇಲೆ ಊಟ ಮಾಡ್ಕೊಬರೋಣ ಅಂತ ಹೋದ್ವಿ. ಊಟ ಮಾಡ್ಕೊಂಡು ಬರೋ ಅಷ್ಟರಲ್ಲಿ ನೋಡಿ, ಇವರು ಬಂದು ನಮ್ಮ ಯಜಮಾನ್ರು ಅಕ್ಕ ಮತ್ತು ಅಲ್ಲಿ ಕೆಳಗಡೆ ನಿಂತಿರೋರು ಭಾವ, ಅಂದರೆ ನಮ್ಮ ಯಜಮಾನ್ರು ದೊಡ್ಡಮ್ಮನ ಮಗಳು ಮತ್ತು ಅವರ ಯಜಮಾನ್ರು. ಅವರನ್ನು ಕೂಡ ಮಾತಾಡಿಸ್ಕೊಂಡು ಮತ್ತೆ ನಾವು ಫೋಟೋ ತಗೊಳ್ಳೋಣ ಅಂತ ಬಂದ್ವಿ.
ಊಟ ಎಲ್ಲ ಮುಗಿಸ್ಕೊಂಡು ಸ್ಟೇಜ್ ಮೇಲೆ ಹೋಗಿ ಫೋಟೋ ತೆಗೆಸ್ಕೊಂಡು ಆರ್ಕೆಸ್ಟ್ರಾ ಸ್ಟಾರ್ಟ್ ಆಗುತ್ತೆ. ವಾಯ್ಸ್ ಓವರ್ ಕೊಡೋದಕ್ಕಾಗೋದಿಲ್ಲ. ಹಾಗೆ ಆರ್ಕೆಸ್ಟ್ರಾ ಸ್ಟಾಪ್ ಮಾಡಿದರು ಅಂತ ಹೇಳಿ ನಾನು ವಾಯ್ಸ್ ಓವರ್ನ ಕೊಡೋದಕ್ಕೆ ಸ್ಟಾರ್ಟ್ ಮಾಡಿದೆ. ಬಟ್ ಮತ್ತೆ ಸ್ಟಾಪ್ ಮಾಡಿಬು ಸ್ಟಾರ್ಟ್ ಮಾಡಿದ್ರು. ಹಂಗಾಗಿ ನಾನು ಹಂಗೇನೆ ವೀಡಿಯೋ ಮಾಡಿಕೊಂಡೆ. ಮನೆಗೆ ಬಂದು ವಾಯ್ಸ್ ಓವರ್ ಕೊಟ್ಕೊಳ್ಳೋಣ ಅಂತ ಹೇಳಿ. ಫಂಕ್ಷನ್ ಅಂತೂ ತುಂಬಾ ಅಂದರೆ ತುಂಬಾ ಚೆನ್ನಾಗಿತ್ತು ಅಂತಲೇ ಹೇಳ್ಬೋದು. ಜಾಸ್ತಿ ಕ್ಲೋಸ್ ರಿಲೇಟಿವ್ಸ್ ಎಲ್ಲ ನೈಟ್ ರಿಸೆಪ್ಷನ್ನಿಗೆ ಬಂದು ಅಟೆಂಡ್ ಆಗಿ ಹೋಗಿದ್ರು. ಅಷ್ಟೇನು ಜನ ಸಿಗಲಿಲ್ಲ. ಚೌಟ್ರಿ ಇದಾಗಿರುತ್ತೆ, ತುಂಬ ಚೆನ್ನಾಗೈತೆ. ವೀಡಿಯೋಸ್ ಮಾಡ್ಕೊಳ್ಳೋಕೆ ಒಳ್ಳೆ ಪ್ಲೇಸು ಅಂತಲೇ ಹೇಳ್ಬೋದು. ಬಟ್ ಏನು ಮಾಡೋದು, ಮಾಡ್ಕೊಡೋಕೆ ಯಾರು ಬಂದಿಲ್ಲ ನನ್ನ ಜೊತೆಲಿ. ಇಲ್ಲೂ ಕೂಡ ಯಾರೂ ಇಲ್ಲ. ಎಲ್ಲ ಮುಗಿಸ್ಕೊ ಮುಗಿಸ್ಕೊ ಹೊರ್ಟೋಗೋರೆ, ನಾವೇ ಲೇಟು. ಹೊರಡ್ತಾ ಇದ್ದೀವಿ, ಹೊರಡೋದಷ್ಟೇ ಬಾಕಿ. ಊಟ ಎಲ್ಲ ತುಂಬ ಚೆನ್ನಾಗಿತ್ತು. ಫೋಟೋ ಎಲ್ಲ ತೆಗೆಸ್ಕೊಂಡ್ವಿ, ಎಲ್ರೂ ಮಾತಾಡ್ಸ್ಕೊಂಡು ಕತೆ ಆಡಿಸ್ಕೊಂಡು ಮನೆ ಕಡೆ ಹೊರಟ್ವಿ. ಹಾಗೆ ಇದೇನಪ್ಪ ತೋರಿಸ್ತಿದ್ದಾಳೆ ಅಂತ ಅಂದ್ಕೋಬೇಡಿ. ಹೋಗ್ಬೇಕಾದ್ರೆ ನಾರ್ಮಲ್ ಆಗಿದ್ದಂಥ ನಮ್ಮ ಏರಿಯಾ ರೋಡು, ಮೇನ್ ರೋಡ್ ಬಂದು ಬರುವಷ್ಟರಲ್ಲಿ ಈ ಪರಿಸ್ಥಿತಿ ಆಗಿತ್ತು. ಏನು ಅಂತ ಹೇಳಿದ್ರೆ spot death, ಅದು ಆಕ್ಸಿಡೆಂಟ್ ಆಗಿ ರೈ ಲೆಫ್ಟ್ ಸೈಡಿಗೆ ಹೋಗ್ತಿದ್ದವರು ಸ್ಕಿಡ್ಡಾಗಿ ಕೆಳಗಡೆ ರೈಟ್ ಸೈಡಿಗೆ ಬಿದ್ದು ಅವ್ರ ತಲೆ ಮೇಲೇ ಲಾರಿ ಹರ್ಕೊಂಡೋಯ್ತಂತೆ. ನಾವು ನೋಡಲಿಲ್ಲ. ನಮ್ಮನ್ನು ಅಲ್ಲೇ ಸ್ಟಾಪ್ ಮಾಡಿದ್ರು. ಸ್ಟಾಪ್ ಮಾಡಿ ಮುಂದೆ ನಮ್ಮನ್ನು ಮೂವ್ ಆಗೋಕ್ಕೆ ಬಿಡುವಷ್ಟರಲ್ಲಿ ಆ್ಯಂಬುಲೆನ್ಸಲ್ಲಿ ತೊಗೊಂಡೋದ್ರು ಬಾಡಿನ. ಮಹಿಳೆ ಅಂತೆ, ಹೆಂಗಸು, ಗಾಡಿ ಓಡಿಸ್ಬೇಕಾದ್ರೆ ಈ ಕಡೆ ಬಿದ್ದು ತಲೆ ಮೇಲೆ ಲಾರಿ ಹರ್ದಿರೋದು. ಯಪ್ಪ. ನೀರಾಯ್ತಾ? ನಡೀರಿ ಮುಂದಕ್ಕೆ, ಕೇಳೂರಿ, ನಡೀರಿ. ಯಪ್ಪ, ಅದಕ್ಕೆ ಹೇಳೋದು ಮನುಷ್ಯನ ಜೀವನ ಇದ್ದಾಗ ಮಾತ್ರ. ಯಪ್ಪ, ನೋಡಿದಂಗಾಗೋಯ್ತು. ತಲೆ ಮೇಲೆ ಲೇಡಿ ಮೇಲೆ ಇರಲಿಲ್ಲ, ಆ್ಯಂಬುಲೆನ್ಸ್ ಜಸ್ಟ್ ಆಗಷ್ಟೇ ತೊಗೊಂಡೊಟ್ಟೋದ್ರು. ಕತ್ ಮೇಲೆ ಹರ್ಕೊಂಡು ಹೊಟ್ಟೋಗ್ಬಿಟ್ಟೋಯ್ತಂತೆ. ಆ ರೋದನೆಗಳು ಯಾರಿಗೂ ಬೇಡ ಕಣಪ್ಪ. ಅದಕ್ಕೆ ಹೇಳೋದು, ಓಡಿಸೋರಾಗಿರ್ಬೋ ಓಡಿಸೋರು ನಿಧಾನಕ್ಕೆ ಸಮಾಧಾನವಾಗಿ ತಾಳ್ಮೆಯಿಂದ ಆ ಕಡೆ ಈ ಕಡೆ ನೋಡಿಕೊಂಡು ಗಾಡಿಗಳನ್ನ ಓಡಿಸ್ಬೇಕು. ಹೋಗೋದೊಂದು ಸ್ವಲ್ಪ ತಡ ಆದರೂ ಪರವಾಗಿಲ್ಲ, ಏನಂತೆ ಕಳ್ಕೊಳ್ಳೋದು? ಮನೆಗೆ ಕ್ಷೇಮವಾಗಿ ಹೋಗಿ ತಲುಪ್ತೀವ, ಹುಷಾರಾಗಿ ಜೀವಂತವಾಗಿ ಹೋಗಿ ತಲುಪ್ತೀವ, ಅದಲ್ವಾ ಮೇನ್ ಇಂಪಾರ್ಟೆಂಟ್ ಆಗೋದು. ಈಗ ಮನೇಲಿ ನನ್ನ ಮಗ ನನ್ನ ಮಗಳು ಬರ್ತಾಳೆ, ನನ್ನ ಮಗ ಬರ್ತಾನೆ, ಹಸ್ಬೆಂಡ್ ಹಸ್ಬೆಂಡ್ ಬರ್ತಾರೆ ಅಂತ ಎಲ್ಲ ಮನೆಯಲ್ಲಿ ಕಾಯ್ತಾ ಕೂತಿದ್ದಾಗ ಹಿಂಗೆ ಆಗ್ಬಿಟ್ರೆ ಏನು ಮಾಡೋದು?
ಕರುಳು ಕಿತ್ಕೊಬಂತು ಅಲ್ಲಿ ನೋಡಿದಾಗ ಪರಿಸ್ಥಿತಿನ. ಯಪ್ಪ, ಈ ಕಡೆಯಿಂದ ಹೋಗ್ಬೇಕಾದ್ರೆ ಏನೂ ಇಲ್ಲ, ಆ ಕಡೆಯಿಂದ ಬರುವಷ್ಟರಲ್ಲಿ ಇಷ್ಟೆಲ್ಲ ಆಗೈತೆ ಅಂತ ಅಂದರೆ ಮನುಷ್ಯನ ಜೀವನ ನಿಜವಾಗ್ಲೂ ನಶ್ವರನೇ. ಈಗ ಇರ್ತೀವಿ, ಇನ್ನೊಂದು ಕ್ಷಣಕ್ಕೆ ಇರ್ತೀವ ಇರಲ್ವಾ ಗೊತ್ತಿಲ್ಲ, ಇರೋ ತನಕ ಖುಷಿ ಖುಷಿಯಾಗಿರಬೇಕು ಅಷ್ಟೇ. ಮತ್ತು ನಾನು ಬರಬೇಕಾದ್ರೆ ಹೇಳೋದು ಮರ್ತ್ಕೊಂಡೆ, ನಾನು ಬರಬೇಕಾದ್ರೆ ಒಂದು ವೇನಲ್ಲಿ ಆ ಕಡೆ ಮೂರು ಹುಡುಗರು ಕಾಲೇಜಿಂದ ಬರ್ತಾವೆ, ಗಾಡಿ ಮೇಲೆ ಹೆಂಗೆ ಆಡ್ತವೆ ಅಂತ. ಗಾಡಿ ಒಂದು ಹುಡುಗ ಗಾಡಿ ಓಡಿಸ್ತೈತೆ, ಆ ಹುಡ್ಗಂಗೆ ಹಿಂದೆಗಡೆ ಎರಡು ಗಾ ಎರಡು ಹುಡುಗರು ಗಾಡಿ ಓಡ್ಸೋಕ್ಕೆ ಬಿಡ್ತಾಯಿಲ್ಲ. ಅಷ್ಟ್ರ ಮಟ್ಟಿಗೂ ಚೇಷ್ಟೆ ಆಡ್ತಾಯಿದ್ರು ನಿಜವಾಗ್ಲೂ. ನಾವು ಯಜಮಾನ್ರು ಹೊಡೆದೇ ಬಿಡೋಷ್ಟು ಕೋಪ ಹತ್ತಿತ್ತು, ಸೈಡ್ಗೆ ಹಾಕತ್ತಾ ಇದ್ರು. ನಾನೇ ಸಮಾಧಾನ ಮಾಡ್ಕೊ ಕರ್ಕೊಬಂದೆ, ನಡೀರಿ ಸುಮ್ಮನೆ, ಹುಡುಗ್ರುಗಳ್ದು ಅಷ್ಟೇ, ಸುಮ್ಮನೆ ನಾ ನೀವ್ಯಾಕೆ ಇದು ಮಾಡ್ತೀರಿ ಅಂತ ಅಂದ್ಬಿಟ್ಟು ಕರ್ಕೊಬಂದೆ. ಮಕ್ಳುಗಳು ಒಂದು ಸ್ವಲ್ಪ ಜವಾಬ್ದಾರಿ ತೊಗೋಬೇಕು, ಅದ್ರ ಬಗ್ಗೆ ಒಂದು ಸ್ವಲ್ಪ ನಿಗಾ ವಹಿಸ್ಬೇಕು. ಯಾಕೆ ಹೇಳ್ತಾರೆ ಮನೇಲಿ, ಏನು ಎತ್ತ ಅಂತ ಯೋಚನೆ ಮಾಡುವಂಥ ಪರಿಜ್ಞಾನ ಇಟ್ಕೋಬೇಕು. ದೇವಾ, ಜೀವ ಅನ್ನೋದು ಎಷ್ಟು ಸೂಕ್ಷ್ಮ ಅಲ್ವಾ? ಈಗ ಈಗೇನು ನಾವು ನೋಡ್ತಾ ಇದ್ದೀವಿ, ಈಗೇನು ನಾವು ಮಾತಾಡ್ತಾ ಇದ್ದೀವಿ, ಇಷ್ಟೇ ಸತ್ಯ. ಅದ್ರ ಹಿಂದೆ ಏನಾಗುತ್ತೆ ಅಂತ ಖಂಡಿತವಾಗ್ಲೂ ಗೊತ್ತಿಲ್ಲ. ಅಲ್ಲಿ ನೋಡಂತೂ ನಿಜವಾಗ್ಲೂ ಯಪ್ಪ ಅನ್ನಿಸ್ಬಿಡ್ತು. ಏನೂ ಮಾಡೋಕ್ಕಾಗಲ್ಲ. ಆಗಾಗಿರೋರ ಮನೆಯವ್ರಿಗೆ ತಡ್ಕೊಳ್ಳೋ ಶಕ್ತಿ ಕೊಡಬೇಕಷ್ಟೇ ಭಗವಂತ. ಡ್ರೆಸ್ ಚೇಂಜ್ ಮಾಡ್ಕೊಬರ್ತೀನಿ. ತಲೆ ಅಂತೂ ಸಿಕ್ಕಾಪಟ್ಟೆ ಅಂದರೆ ಸಿಕ್ಕಾಪಟ್ಟೆ ತಲೆ ನೋಯ್ತೈತೆ. ಬೇಗ ಎದ್ದಿದ್ದೆ ವಾರ ಅಲ್ಲ ಇವತ್ತು, ತುಂಬ ತಲೆ ನೋಯ್ತೈತೆ. ಒಂದು ಟ್ಯಾಬ್ಲೆಟ್ ನುಂಗ್ಬಿಟ್ಟು ಈಗ ಒಂದು ಸ್ವಲ್ಪ ಹೊತ್ತು ಮಲ್ಕೋಬೇಕು, ಇಲ್ಲಾಂದರೆ ಕಡಿಮೆ ಆಗಲ್ಲ. ಹಸ್ಬೆಂಡ್ ಬಿಟ್ಬಿಟ್ಟು ಹೋದರು ಮತ್ತೆ ಅಲ್ಲಿಗೆ, ನೋಡ್ಕೊಬತ್ತೀನಿ ಅಂತ ಅಂದ್ಬಿಟ್ಟು. ಅಲ್ಲಿ ಅಲ್ಲೇ ನಿಂತ್ಕೊಂಡು ಕೇಳ್ತಾಯಿದ್ರು, ಇಲ್ಲೇ ನಮ್ಮ ಏರಿಯಾದಲ್ಲಿ ಆಗಿರೋದು ಒಂದು ವೇನಲ್ಲಿ, ಮೇನ್ ರೋಡಲ್ಲಿನೇ. ಹಂಗಾಗಿ ಅಲ್ಲೇ ನಿಂತ್ಕೊಂಡು ಕೇಳ್ತಾಯಿದ್ರು ಏನಾಯಿತು ಅಂತ. ಪೊಲೀಸ್ನವ್ರು ನಿಂತ್ಕೊಳ್ಳೋಕ್ಕೂ ಬಿಡಲಿಲ್ಲ, ಹೋಗಿ ಹೋಗ್ರಿ ಹೋಗ್ರಿ ಅಂತ. ಹಂಗಾಗಿ ನನ್ನ ಕರ್ಕೊಬಂದು ಇಳಿಸ್ಬಿಟ್ಟು ಹೋದರು, ಏನಾಗೈತೆ ನೋಡ್ಕೊಬತ್ತೀರಿ ಅಂತ ಹೇಳಿ. ಹಂಗಂತೂ ಕಣ್ಬಿಡೋಕೈತಲ್ಲ, ಅಷ್ಟು ತಲೆನೋವು ಬಂದ್ಬಿಟ್ಟೈತೆ.